ಉಪಸ್ಥಿತರಿರುವಂತಹ ಸರ್ವರನ್ನ ಹೃನ್ಮನಗಳಿಂದ ಸ್ವಾಗತಿಸಿದಂತಹ ಶ್ರೀಯುತ ನಮ್ಮ ಶಾಲೆಯ ಮುಖ್ಯಾಧ್ಯಾಪಕರು ಶ್ರೀಯುತ ಭಜಂತ್ರಿ ಸರ್ ಇವರನ್ನು ಸಹಿತ ತುಂಬ ಹೃದಯದಿಂದ ಸ್ವಾಗತಿಸುತ್ತಾ, ಅವರಿಗೆ ಹಾಗೆ ಸ್ವಾಗತ ಮಾಡಿದ್ದಕ್ಕೆ ಅವರಿಗೆ ಅಭಿನಂದಿಸುತ್ತಾ, ಈಗ ಮುಂದಿನ ಕಾರ್ಯಕ್ರಮ. ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರುವಂತಹ ಮುಖ್ಯ ಅತಿಥಿಗಳಾದಂತಹ ಶ್ರೀಮತಿ ನಜೀರಾ ಬೇಗಂ ಮೇಡಮ್ ಇವರು ವ್ಯವಸ್ಥಾಪಕರು, ಸಾಮಾಜಿಕ ಪರಿಶೋಧನಾ ಕಾರ್ಯಕ್ರಮ, ಇವರು ಈ ಒಂದು ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈ ಸಭೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಸಹಾಯಕ ನಿರ್ದೇಶಕರು ಕೃಷಿ ಇಲಾಖೆ ಶ್ರೀ ಮಾದೇಶ್ ಸರ್ ಅವರೇ, ಹಾಗೂ ಈ ಸಭೆಯ ಈ SDMC ಸಮಿತಿಯ ಅಧ್ಯಕ್ಷರವರೇ ಹಾಗೂ ಉಪಾಧ್ಯಕ್ಷರವರೇ, ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ SDMC ಸರ್ವ ಸದಸ್ಯರವರೇ, ಹಾಗೂ ಶಾಲಾ ಮುಖ್ಯ ಶಿಕ್ಷಕರವರೇ, ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರವರೇ, ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಮುದ್ದು ಮಕ್ಕಳ ಪೋಷಕರೇ, ಇಂದು ನಾವು ಸರ್ಕಾರದ ನಿರ್ದೇಶನದಂತೆ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೇವೆ. ಈ ಸಾಮಾಜಿಕ ಪರಿಶೋಧನೆ ಅನ್ನೋದು ಈ ಹಿಂದೆ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಹೇಗೆ ಕಾಮಗಾರಿಗಳು, ಈಗ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮತ್ತು 15ನೇ ಹಣಕಾಸು ಯೋಜನೆಯಲ್ಲಿ ಮತ್ತು ಇತರೆ ಯೋಜನೆಯಲ್ಲಿ ಏನೇನು ಕಾಮಗಾರಿಗಳು ಅನುಷ್ಠಾನ ಮಾಡಿರ್ತಾರೆ, ಆ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಪರಿಶೋಧನೆ ನಡೆಸಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸುವ ಒಂದು ಪ್ರಕ್ರಿಯೆಯಾಗಿತ್ತು. ಇಷ್ಟು ದಿನ ಇದು ಕೇವಲ ಇದು RDPR ಯೋಜನೆ, ಇದು ಇಲಾಖೆ ಅಂತ ಹೇಳಿದ್ರೆ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ಮಾತ್ರ ಸೀಮಿತವಾಗಿತ್ತು. ಇವಾಗ ಇದು ಏನಂತ ಹೇಳಿದ್ರೆ ಶಿಕ್ಷಣ ಇಲಾಖೆಗೂ ಕೂಡ ಜಾರಿಯಾಗಿದೆ. ಈ ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ ಸಮುದಾಯ ಮತ್ತು ಫಲಾನುಭವಿಗಳ ನಡುವೆ ನಡೆಯುವಂತ ಕ್ರಿಯಾಶೀಲ ಪಾರದರ್ಶಕ ಚಟುವಟಿಕೆಯಾಗಿದೆ. ಅಂದ್ರೆ ಏನು, ಸರ್ಕಾರದಿಂದ ಅನುದಾನ ಬಂದಿರ್ತದೆ, ಅದು ಅನುದಾನ ಹೇಗೆ ಬಳಕೆಯಾಗಿದೆ, ಜನರಿಗೆ ತಲುಪಿದೆ ಇಲ್ಲ, ಅದನ್ನು ಕೇವಲ ಅಧಿಕಾರಿಗಳು ಮಾತ್ರ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸದೆ ಸಾರ್ವಜನಿಕರೊಂದಿಗೆ ಕೂಡಿಕೊಂಡು ವರದಿಯನ್ನು ಸಲ್ಲಿಸುವುದು ಒಂದು ಪ್ರಕ್ರಿಯೆಯಾಗಿದೆ. ಇದರಲ್ಲಿ ಕಂಡುಬಂದ ಅಂಶಗಳನ್ನು ಧನಾತ್ಮಕವಾಗಿರ್ಬಹುದು ಅಥವಾ ಋಣಾತ್ಮಕ ಅಂಶಗಳಾಗಿರ್ಬಹುದು, ಅದನ್ನು ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ಒಂದು ಸಂಬಂಧಪಟ್ಟ ಪ್ರಾಧಿಕಾರಕ್ಕೆ ಸಲ್ಲಿಸಿದಾಗ ಅದರಲ್ಲಿ ಕಂಡು ಬಂದಂತಹ ನ್ಯೂನತೆಗಳನ್ನು ಸರಿಪಡಿಸುವುದರ ಜೊತೆಗೆ ಮುಂದೆ ಯೋಜನೆ ಅನುಷ್ಠಾನ ಮಾಡ್ಬೇಕಂತ ಹೇಳಿದ್ರೆ ಅದರಲ್ಲಿ ಸರಿಪಡಿಸುವಂತಹ ಒಂದು ವ್ಯವಸ್ಥೆಯಾಗಿದೆ ಇದು ಸಾಮಾಜಿಕ ಪರಿಶೋಧನೆ ಅನ್ನೋದು. ಇದು ಒಂದು ಹೊಸ ಪರಿಕಲ್ಪನೆಯಾಗಿದೆ. ಅಂದ್ರೆ 2009ರಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಏನ್ ಯೋಜನೆ ಬಂತಲ್ಲ, ಅದರಲ್ಲಿ ಮಾತ್ರ ನಾವು ಇಲ್ಲಿವರೆಗೆ ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೇವೆ. ಇದು ಪ್ರಥಮವಾಗಿ ಶಾಲೆಗಳಿಗೆ ತಗೊಂಡ್ಬಂದಿದ್ದಾರೆ. ನಮ್ಮ ರಾಜ್ಯದಲ್ಲಿರುವ ಒಟ್ಟು ಶಾಲೆಗಳಿಗೆ 2028ರವರೆಗೆ ಮುಗಿಸ್ಬೇಕಾಗ್ತದೆ. ಅಂದ್ರೆ ನಾವು ಇಷ್ಟು ದಿನ ಗ್ರಾಮ ಪಂಚಾಯತಿಯಲ್ಲಿ ಆಡಿಟ್ ಮಾಡ್ತಾ ಇದ್ದೇವೆ. ಒಂದು ತಿಂಗಳಿನಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಎರಡು ಬಾರಿಗೆ ನಾವು ಎರಡು ಗ್ರಾಮ ಪಂಚಾಯತಿಯನ್ನು ಆಯ್ಕೆ ಮಾಡಿಕೊಂಡು ಅದರ ಜೊತೆಗೆ 4 ಶಾಲೆಗಳನ್ನು ಕೂಡ ಆಯ್ಕೆ ಮಾಡಿಕೊಳ್ಳೋದಿದೆ. ಅಂದ್ರೆ ನಮ್ಮ Haliyal ತಾಲೂಕಿನಲ್ಲಿರುವ ಒಟ್ಟು 200 ಶಾಲೆಗಳಲ್ಲಿ ಈ ಅವಧಿಯಲ್ಲಿ ನಾವು 40 ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಅದರಲ್ಲಿ ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ 40 ಶಾಲೆಗಳು ಮತ್ತೆ 3 ಶಾಲೆಗಳನ್ನು ನಾವು ಪ್ರಧಾನಮಂತ್ರಿ PM ಶಕ್ತಿ ಯೋಜನೆ ಅಂದ್ರೆ ಏನು ಪೋಷಣ ಶಕ್ತಿ ಇದೆಯಲ್ಲ, ಮಧ್ಯಾಹ್ನದ ಬಿಸಿ ಊಟ, ಆ ಯೋಜನೆಗೆ ಸಂಬಂಧಪಟ್ಟಂತೆ ಮೂರು ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಅದರಲ್ಲಿ ಗುಂಡೋಳಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಕಾಳಗಿನಕೊಪ್ಪ ಶಾಲೆ ಮತ್ತು ಗುಂಡೋಳಿ ಶಾಲೆಯನ್ನು ನಾವು ಎರಡು ಶಾಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಇಲ್ಲಿ ನಾವು ಪ್ರಧಾನಮಂತ್ರಿ ಪೋಷಣ ಶಕ್ತಿ ಯೋಜನೆ ಸಂಬಂಧಪಟ್ಟಂತೆ ತಗೊಂಡಿಲ್ಲ, ಕೇವಲ ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ತಗೊಂಡುಕೊಂಡಿದ್ದೇವೆ. ಈ ಸಮಗ್ರ ಶಿಕ್ಷಣ ಯೋಜನೆ ಅಂತ ಹೇಳಿದ್ರೆ ಮಕ್ಕಳಿಗೆ ಮಕ್ಕಳ ಕಲಿಕೆಯಲ್ಲಿ ಗುಣಮಟ್ಟವನ್ನು ಹೆಚ್ಚಾಗಬೇಕು ಮತ್ತು ಮಕ್ಕಳ ಫಲಿತಾಂಶವನ್ನು ಹೆಚ್ಚಾಗಬೇಕು. ಒಂದು ಮಕ್ಕಳಿಗೆ ಯಾವುದೇ ರೀತಿಯ ತಾರತಮ್ಯ ಇಲ್ಲದೆ ಎಲ್ಲ ಮಕ್ಕಳಿಗೂ ಸಮಾನ ರೀತಿಯಲ್ಲಿ ಶಿಕ್ಷಣ ಸಿಗಬೇಕು ಮತ್ತೆ ಯಾವುದೇ ರೀತಿಯ ಇದು ಸಮಸ್ಯೆ ಇಲ್ಲದೆ, ಅಂದ್ರೆ ಒಂದು ಶಾಲೆ ಅಂದ್ರೆ ಮೂಲಭೂತ ಸೌಲಭ್ಯದಿಂದ ಕೂಡಿರಬೇಕು. ಆ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರಿರ್ಬೇಕು, ಶಾಲಾ ಕೊಠಡಿಗಳಿರ್ಬೇಕು, ಶೌಚಾಲಯಗಳಿರ್ಬೇಕು ಮತ್ತು ಮಕ್ಕಳ ಶಿಕ್ಷಣ ಗುಣ ಕಲಿಕೆಯಲ್ಲಿ ಹೇಗೆ ಮುಂದಿದ್ದಾರೆ ಅಥವಾ ಹಿಂದಿದ್ದಾರೆ ಅದರ ಬಗ್ಗೆ ಎಲ್ಲ ನಾವು ಪರಿಶೀಲನೆ ಮಾಡಬೇಕು. ಒಟ್ಟಾರೆಯಾಗಿ ಒಂದು 134 ಪ್ರಶ್ನಾವಳಿಗಳ ಒಂದು ನಮಗೆ ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ಮಾಹಿತಿಯನ್ನು ಸಂಗ್ರಹಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕಾಗ್ತದೆ. ಅದೇ ಪ್ರಕಾರವಾಗಿ ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಕೂಡಿ ನಾವು 4 ದಿನಗಳ ಕಾಲವರೆಗೆ ಶಿಕ್ಷಕರಿಗಾಯ್ತು, ಪಾಲಕರಿಗಾಯ್ತು, ಮಕ್ಕಳ ಜೊತೆ ಚರ್ಚೆ ಮಾಡಿ ಮತ್ತೆ ಶಾಲೆಯಲ್ಲಿ ಏನು ಅವ್ಯವಸ್ಥೆ ಇದೆ ಅದನ್ನೆಲ್ಲ ಕ್ರೋಢೀಕರಣ ಮಾಡಿ ಒಂದು ವರದಿಯನ್ನು ಸಿದ್ಧಪಡಿಸಿದ್ದೇವೆ. ಆ ವರದಿಯನ್ನು ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ತಮ್ಮ ಮುಂದೆ ಮಂಡನೆಯನ್ನು ಮಾಡ್ತಾರೆ. ಮತ್ತೆ ಅದರಲ್ಲಿ ಏನೇನು ನಾವು ಕಂಡುಕೊಂಡಿದ್ದೇವೆ ಅನ್ನೋದನ್ನು ಕೂಲಂಕುಷವಾಗಿ ತಮ್ಮ ಮುಂದೆ ಮಂಡನೆ ಮಾಡ್ತಾರೆ. ಅದ್ರ ಜೊತೆಗೆ ನೀವೇನಾದ್ರೂ ಮತ್ತೆ ಹೆಚ್ಚಿನದಾಗಿ ಇದರಲ್ಲಿ ಏನಾದ್ರೂ ಬದಲಾವಣೆ ಆಗ್ಬೇಕು ಅಥವಾ ಏನಾದ್ರೂ ಸಲಹೆ ಸೂಚನೆಗಳಿದ್ರೆ ಕೂಡ ಈ ಸಭೆಯ ಮೂಲಕ ನೀವು ತಿಳಿಸ್ಬೇಕಂತ ಹೇಳ್ತಾ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದ.